ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಸೂಪರ್ ಟೇಸ್ಟಿಯಾದಂಥ ಎಲ್ಲರಿಗೂ ಇಷ್ಟವಾದಂಥ ಒಂದು ರೈಸ್ ಬಾತ್ ಮಾಡಿ ತೋರಿಸ್ತೀನಿ, ವಾಂಗಿಬಾತ್. ನೋಡಿರಿ ಹೆಂಗೆ ಮಾಡೋದು ಅಂತ ನೋಡೋಣ. ಯಾರಿಗಿಷ್ಟ ಇಲ್ಲರಿ ವಾಂಗಿಬಾತ್ ಅಂದ್ರೆ? ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತತಿ. ಈ ಉದ್ದನ ಹಸಿರು ಬದ್ನೆಕಾಯಿಲೆ ಮಾಡಬೇಕು ವಾಂಗಿಬಾತ್ ಯಾವಾಗಲೂ. ನೋಡಿರಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು ಬಾಳ್ಗೆ ಇಟ್ಟನಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಯಾನಿ. ಆಲ್ರೆಡಿ ಈಗ ಅನ್ನ ಮಾಡಿಟ್ಕೊಂಡೇನಿ. ಅಗಳು ಬೆಂದಿರಬೇಕು, ಬಿಡಿ ಬಿಡಿ ಆಗಿರಬೇಕು, ಅತೀ ಉದುರಲ್ಲ ಮತ್ತು ಮೆತ್ತಗಲ್ಲ, ಒಂದು ಲೆವೆಲ್ಗೆ ಅನ್ನ ಅಗಳು ಬೆಂದು ಬಿಡಿ ಬಿಡಿ ಆಗಿರಬೇಕು. ನೋಡಿರಿ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೇನಿ, ಸಾಸಿವೆ ಹಾಕೇನಿ. ಸಾಸಿವೆ ಚಟಗುಡ್ಲಿ ಒಗ್ಗರಣೆ ಹಾಕುವಾಗ ಯಾವಾಗಲೂ ಸಣ್ಣ ಉರಿ ಇಟ್ಕೋಬೇಕು, ಸೀದು ಹೋಗ್ತತಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕೇನಿ, ಅವು ಫ್ರೈ ಆಗಲಿ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡ್ಲೆಬೇಳೆ, ಎರಡು ಸ್ಪೂನ್ ಶೇಂಗಾ ಕಾಳು ಹಾಕೋಣ. ವಾಂಗಿಬಾತ್ ನಮ್ಮ ಮನೆಯಾಗ ಎಲ್ಲರಿಗೂ ಇಷ್ಟ ರೀ, ಭಾಳ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗಿ ಬರ್ತೈತಿ. ನೀವು ಈ ಥರ ಒಂದು ಸಲ ಮಾಡಿ ನೋಡಿರಿ. ನೋಡಿರಿ ಉದ್ದಿನಬೇಳೆ, ಕಡ್ಲೆಬೇಳೆ, ಶೇಂಗಾ ಕಾಳು ಇವೆಲ್ಲ ಫ್ರೈ ಆಗಲಿ ಸಣ್ಣ ಉರಿಯೊಳಗೆ. ಸ್ವಲ್ಪ ಟೈಮ್ ಹಿಡಿದ್ರು ಅಡ್ಡಿಲ್ಲ, ಜೋರು ಉರಿ ಮಾಡೋದು ಬೇಡ, ಮೀಡಿಯಮ್ ಮಾಡೋದು ಬೇಡ, ಸ್ಲೋ ಇರಲಿ. ನಿಧಾನಕ್ಕೆ ಅವು ಕ್ರಿಸ್ಪಿಯಾಗಿ ಫ್ರೈ ಆಗಲಿ. ಸ್ವಲ್ಪ ಗೋಲ್ಡನ್ ಬ್ರೌನಿಗೆ ಬರಲಿ, ಕಲರ್ ಚೇಂಜ್ ಆಗ್ಬೇಕು, ಕ್ರಿಸ್ಪಿ ಆಗ್ಬೇಕು. ಒಂದೆರಡು ಕಡ್ಡಿ ಕರಿಬೇವು ಹಾಕ್ಯಾನಿ, ಎರಡು ಮೀಡಿಯಮ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಯಾನಿ, ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕ್ಯಾನಿ. ರುಚಿ ಚೆನ್ನಾಗಿ ಬರ್ತತಿ. ನೋಡಿರಿ ಮೀಡಿಯಮ್ ಉರಿ ಇಟ್ಕೊಳೋಣ, ಈಗ ಚೆಂದಾಗಿ ಬೇಯಿಸ್ಕೊಳೋಣ. ಫಿಫ್ಟಿ ಪರ್ಸೆಂಟ್ ಈರುಳ್ಳಿ ಹಸಿ ಸ್ಮೆಲ್ ಹೋಗಿ ಬೆಂದ ನಂತರ ಎರಡು ಟೊಮೆಟೊ. ಈ ಒಗ್ಗರಣೆಗೆ ಹುಣಸೆ ಹುಳಿನೂ ಹಾಕ್ತಾರೆ, ನಾನು ಹಾಕಿಲ್ಲ. ನಾನು ಎರಡು ಟೊಮೆಟೊ ಹಾಕಿಬಿಟ್ಟೇನಿ. ಹುಳಿ ಇವು ನಾಟಿ ಟೊಮೆಟೊ ಸಾಕು ನಮಗೆ ಇಷ್ಟು ಹುಳಿ ಬೇಕು ಅಂದರೆ ಹುಣಸೆ ಹುಳಿನೂ ಹಾಕೋಬೋದು. ಇವಾಗ ನೋಡಿರಿ ಹಸ್ ಗ್ರೀನ್ ಬದನೆಕಾಯಿ ಉದ್ದನು ಒಂದು ಮೂರು ಬದ್ನಿಕಾಯಿನ ತೆಳ್ಳಗೆ ಉದ್ದಕ್ಕೆ ಈ ಥರ ಹೆಚ್ಕೊಂಡೇನಿ. ಅವನ್ನು ಹಾಕಿ ನೀರು ಹಾಕ್ಲಾರ್ದಂಗೆ ಚೆಂದಾಗಿ ಎಣ್ಣೆಯೊಳಗೆ ನಾವನ್ನ ಫ್ರೈ ಮಾಡಬೇಕು. ಎಲ್ಲ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೇಯಬೇಕು ಇವೆಲ್ಲ. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಬೇಯಿಸ್ಕೊಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ. ಚಿಲ್ಲಿ ಪೌಡ್ರ್ ಹಾಕೋಣ. ಖಾರ ನಿಮಗೆ ರುಚಿಗೆ ಅನುಗುಣವಾಗಿ ಹಾಕ್ರಿ, ಹೆಚ್ಚು ಕಡಿಮೆ. ನಾವು ಮೀಡಿಯಮ್ ಖಾರ ತಿಂತೇವೆ. ಆನಂತರ ಎಮ್ ಟಿ ಆರ್ ಅವ್ರದ್ದು ಬಿಸಿ ಇದು ಸಾರಿ ವಾಂಗಿಬಾತ್ ಪೌಡ್ರ್ ಹಾಕತ್ತಾನ ನಾನಿಲ್ಲೇ. ಒಂದು ನಾಲ್ಕು ಸ್ಪೂನು, ಸಣ್ಣ ಸ್ಪೂನ್ಲೆ ನಾಲ್ಕು ಸ್ಪೂನ್ ಹಾಕ್ಯಾನಿ. ಎಮ್ ಟಿ ಆರ್ ಅವ್ರದ್ದು ವಾಂಗಿಬಾತ್ ಪೌಡ್ರ್ ಹಾಕ್ಯಾನಿ. ಮನೆಯೊಳಗೆ ರೆಡಿ ಮಾಡ್ಕೊಂಡು ಹಾಕ್ಕೋಬೋದು. ರೇ ನಮ್ಗೆ ಟೈಮ್ ಇರಲಿಲ್ಲ, ಹೀಗಾಗಿ ಅದು ಚೆನ್ನಾಗಿ ಬರ್ತೈತೆ ಎಮ್ ಟಿ ಆರ್ ಮಸಾಲ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಕೈ ಆಡಿಸ್ತಾ ಚಲೋ ಹೊತ್ನಂಗೆ ಬೇಯಿಸ್ಕೊಳೋಣ. ನೋಡಿರಿ, ಲಿಡ್ ಕ್ಲೋಸ್ ಮಾಡಿಂದ ಸಣ್ಣ ಉರಿ ಇಡೋಣ. ನೋಡಿರಿ ಏನು ಚಂದ ಬೆಂದೈತಿ. ಈಗೆಲ್ಲ ಇವು ಬೆಂದು ಬಿಟ್ಟಾವ ಈಗ. ಈರುಳ್ಳಿ, ಟೊಮೆಟೊ, ಬದ್ನಿಕಾಯಿ ಇವೆಲ್ಲ ಇದು ರೆಡಿ ಆಯ್ತು ಈಗ ಒಗ್ಗರಣೆ. ಇದನ್ನು ಚೆಂದಾಗಿ ಕೈ ಆಡಿಸಿ ಇನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಮಾಡಿಟ್ಕೊಂಡಂಥ ಅನ್ನ ಒಂದು ಪರಾತಕ್ಕೆ ತಕ್ಕೊಂಡು ಈ ಒಗ್ಗರಣಿನ ಗೊಜ್ಜು, ಈ ವಾಂಗಿಬಾತ್ ಗೊಜ್ಜನ್ನು ಕಲಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ನಮ್ಮದು ಸೂಪರ್ ಟೇಸ್ಟಿ ಆದಂಥ ವಾಂಗಿಬಾತ್. ಇದನ್ನು ಸೈಡಿಗಿಟ್ಟು ಒಂದು ತಟ್ಟೆ ಒಳಗೆ ಅನ್ನ ಹಾಕೋತೇನೆ ನಾನೀಗ. ನೋಡಿರಿ ಈ ಥರ ಇರ್ಬೇಕು ಅನ್ನ. ಇದಕ್ಕೀಗ ಎಷ್ಟು ಒಗ್ಗರಣೆ ಹಿಡಿತೈತಿ ಅಷ್ಟು ನಾನು ಹಾಕಿ ಕಲಿಸ್ತೇನೆ. ವಾಂಗಿಬಾತ್ ಗೊಜ್ಜು ಹಾಕಿ ಕಲಸೋಣ ನೀಟಾಗಿ. ಪ್ರತಿಯೊಂದು ಅಗಳಿಗೂ ಇದು ಮಸಾಲ ಹತ್ತಬೇಕು, ಆ ಥರ ಕಲಸಿ ಒಂದು ಬೌಲಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಮಾಡೀರಿ ಅವರಿಗೆ ಧನ್ಯವಾದಗಳು. ಯಾರು ಮಾಡಲಾರ್ದ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ. ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ನಿಮ್ಮ ಹೆಲ್ಪು ಸಪೋರ್ಟು ಬೇಕು. ನೋಡಿರಿ ಈ ಥರ ಚೆಂದಾಗಿ ಅದು ಎಷ್ಟು ಹಿಡಿತೈತಿ ಗೊಜ್ಜು ಅಷ್ಟು ಹಾಕಿ ಕಲಿಸ್ಕೊಂಡು ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ.
ಒಗ್ಗರಣೆ ಬಿ ಅದು ಗೊಜ್ಜು ಬಿಸಿ ಇತ್ತಲ್ಲ, ಹಿಂಗಾಗಿ ಸ್ಪೂನ್ಲೇನ ಕಲ್ಸಾಕತ್ತಾನೆ ನೋಡಿರಿ. ನೀಟಾಗಿ ಕಲಸಿ ಹಿಂಗೆ ಒಂದು ಬೌಲಿಗೆ ಹಾಕಿ ತೋರಿಸ್ತಾನೆ ನಿಮ್ಗೆ. ಇನ್ನೂ ಗೊಜ್ಜು ಬಾಕಿ ಐತಲ್ಲೇ, ಮತ್ತು ಬೇರೆ ಅನ್ನಕ್ಕೆ ಕಲಿಸ್ತೇನೆ ನಾನು. ಇವಾಗ ನೋಡಿರಿ, ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಏನು ಸೂಪರಾಗಿ ಬಂದೈತಿ, ಒಳ್ಳೆ ಘಮ, ಒಳ್ಳೆಯ ರುಚಿ. ನೀವು ಈ ಥರ ಮಾಡಿಕೊಂಡು ರುಚಿ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.